ಅಬ್ಬಬ್ಬಬ್ಬ lottery, congratulation brother, congratulations.
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಅರೆ ಯಾವುದಕ್ಕೆ ಲಾಟ್ರಿ, ಯಾವುದಕ್ಕೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದಾನೆ ಅಂತ ಅಂದ್ಕೊಂಡ್ರೆ ಆ್ಯಬ್ಸಲ್ಯೂಟ್ಲಿ ಹೌದು. ಸರಿ, ಬದಲಾವಣೆ ಅನ್ನೋದು ಜಗದ ನಿಯಮ. ಜಗದಲ್ಲಿ ಹೇಗೆ ಋತುಗಳು ಮಾಸಗಳು ಎಲ್ಲ ಬದಲಾಗ್ತಾ ಹೋಗುತ್ತೋ ಹಾಗೆ ಸರ್ಕಾರದ ನಿಯಮಾವಳಿಗಳು ಕೂಡ ಒಂದು ಸ್ವಲ್ಪ ಬದಲಾವಣೆಯನ್ನು ಪಡೆದುಕೊಳ್ಳುತ್ತೆ, ಅದು ವರ್ಷದಿಂದ ವರ್ಷಕ್ಕೆ. ಅದರಲ್ಲಿ ಕೆಲ ಸಂತೋಷದ ವಿಚಾರಗಳು ಇದೆ, ಕೆಲ ಕಹಿ ವಿಚಾರಗಳು ಇದೆ. ಥೋ, ಮತ್ತೆ ಇದೇ ಕಾನ್ಸೆಪ್ಟಾ, ಏನಿದು ಅನಾನುಕೂಲ? ಒಟ್ಟು ಐದು ಬದಲಾವಣೆಗಳನ್ನು ಈಗ ಕೇಂದ್ರ ಸರ್ಕಾರ ಅಂತಕ್ಕಂಥ ತಂದಿದೆ. Very bad news for tax payers. Tax payers ಥೋ, ಏನು ಟ್ಯಾಕ್ಸ್ ಅಂತ ಹಾಕ್ತಾರೆ ಗುರು. ಪದೇ ಪದೇ ಬ್ಯಾಂಕಿಂದ ಬ್ಯಾಂಕಿಗೆ, ಅಲ್ಲಿ ಇಲ್ಲಿ ಆಫೀಸು ಈ ಆಫೀಸು, ಅವ್ರ ಮುಂದೆ ಕೈ ಚಾಚು, ಅವ್ರ ಮುಂದೆ ಕೈ ಕಟ್ಟು, ಅವ್ರ ಕಾಲಿಡಿ, ಇವ್ರಿಗೆ ಕೈ ಮುಗಿ, ಇದೆಲ್ಲ ತಲೆ ಬಿಸಿ ಇಲ್ಲ. Very very important good news. ದೇಶದ ಬೆನ್ನೆಲುಬು ರೈತರು, ರೈತರಿಂದಾನೇ ಈ ದೇಶ ನಡೀತಾ ಇದೆ. ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿ, ಒನ್ ಪಾಯಿಂಟ್ ಸಿಕ್ಸ್ ಲ್ಯಾಕ್ಸ್. ಆದರೆ ಈಗ ಆ ಸಾಲ ಮಿತಿಯನ್ನು ಇನ್ಕ್ರೀಸ್ ಮಾಡಿದೆ. ಒಂದು ಕೀಪ್ಯಾಡ್ ಫೋನ್ ರೀ, ಒಂದು ಸ್ಮಾಲ್ ಕೀಪ್ಯಾಡ್ ಫೋನಲ್ಲೂ ಕೂಡ without internet you can transfer the money. ಅಂತಹ ಇಂಟರ್ನೆಟ್ಟಿನ ಬೆಲೆಯನ್ನು ಕೂಡ ಈ ವರ್ಷದಿಂದ ಏರಿಸುತ್ತಂತೆ ಕೇಂದ್ರ ಸರ್ಕಾರ. ಐದು ಪ್ರಮುಖ ಅಂಶಗಳ ಪೈಕಿ ಎರಡು ಬ್ಯಾಡ್ ನ್ಯೂಸ್ ಇದೆ, ಮೂರು ಗುಡ್ ನ್ಯೂಸ್ ಇದೆ. ಇದನ್ನು ಹೊಸ ವರ್ಷಕ್ಕೆ ನೀವು ಹೆಂಗೆ ಅಕ್ಸೆಪ್ಟ್ ಮಾಡ್ತೀರಿ ಅನ್ನೋದು ನಿಮಗೆ ಬಿಟ್ಟಿದ್ದು. ನಮಸ್ಕಾರ, ಸಮಗ್ರ ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. ಎಲ್ಲ ಸಮಗ್ರ ವಾಹಿನಿಯ ವೀಕ್ಷಕರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಅಬ್ಬಬ್ಬಬ್ಬ ಲಾಟ್ರಿ, ಕಂಗ್ರ್ಯಾಚುಲೇಷನ್ ಬ್ರದರ್, ಕಂಗ್ರ್ಯಾಚುಲೇಷನ್ಸ್. ಅರೆ ಯಾವುದಕ್ಕೆ ಲಾಟ್ರಿ, ಯಾವುದಕ್ಕೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದಾನೆ ಅಂತ ಅಂದ್ಕೊಂಡ್ರೆ ಆ್ಯಬ್ಸಲ್ಯೂಟ್ಲಿ ಹೌದು. ಹಳೆಯ ವರ್ಷ ಹೋಗಿ ಹೊಸ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕಳೆದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾವೆಲ್ಲ ಇವತ್ತು ಪಾದಾರ್ಪಣೆ ಮಾಡಿದ್ದೀವಿ. ಸರಿ, ಬದಲಾವಣೆ ಅನ್ನೋದು ಜಗದ ನಿಯಮ. ಜಗದಲ್ಲಿ ಹೇಗೆ ಋತುಗಳು ಮಾಸಗಳು ಎಲ್ಲ ಬದಲಾಗ್ತಾ ಹೋಗುತ್ತೋ ಹಾಗೆ ಸರ್ಕಾರದ ನಿಯಮಾವಳಿಗಳು ಕೂಡ ಒಂದು ಸ್ವಲ್ಪ ಬದಲಾವಣೆಯನ್ನು ಪಡೆದುಕೊಳ್ಳುತ್ತೆ, ಅದು ವರ್ಷದಿಂದ ವರ್ಷಕ್ಕೆ. ಕೇಂದ್ರ ಸರ್ಕಾರ ಒಂದಿಷ್ಟು ಹೊಸ ಹೊಸ ಬದಲಾವಣೆಯನ್ನು ತಂದಿದೆ. ಅದರಲ್ಲಿ ಕೆಲ ಸಂತೋಷದ ವಿಚಾರಗಳು ಇದೆ, ಕೆಲ ಕಹಿ ವಿಚಾರಗಳು ಇದೆ. ಕೆಲವೊಂದು ಅಬ್ಬಾ ಸೂಪರ್ ರೀ, ಏನು ಕಾನ್ಸೆಪ್ಟ್ ತಂದಿದ್ದಾರೆ ಅಂತ ಅಂದರೆ, ಇನ್ನು ಕೆಲವರು ಥೋ ಮತ್ತೆ ಇದೇ ಕಾನ್ಸೆಪ್ಟಾ, ಏನಿದು ಅನಾನುಕೂಲ ಅಂತ ಅನ್ನೋ ಹಾಗಾಗುತ್ತೆ. ಸೊ ಆ ಥರದ ಒಂದಿಷ್ಟು ಬದಲಾವಣೆಗಳನ್ನು ಈ ವರ್ಷದಿಂದ ಇಂಪ್ಲಿಮೆಂಟ್ ಮಾಡುತ್ತೆ ಕೇಂದ್ರ ಸರ್ಕಾರ. ಆ ಬದಲಾವಣೆಗಳು ಏನು ಅನ್ನೋದನ್ನು ನಾನು ನಿಮಗೆ ಡೀಟೇಲ್ಡಾಗಿ ಹೇಳಕ್ಕೆ ಹೋಗ್ತಾ ಇದ್ದೀನಿ. ಒಟ್ಟು ಐದು ಬದಲಾವಣೆಗಳನ್ನು ಈಗ ಕೇಂದ್ರ ಸರ್ಕಾರ ಅಂತಕ್ಕಂಥ ತಂದಿದೆ. There are five major changes. ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನೇನು ಐದು ಬದಲಾವಣೆಗಳು, ಪ್ರಮುಖ ಬದಲಾವಣೆಗಳು ಅನ್ನೋದನ್ನು ನೋಡೋಣ. ಕಾರ್ ತೊಗೋಬೇಕಂತ ನಿಮ್ಗೆ ಆಸೆ ಇದೆನಾ? ಕಾರ್ ತೊಗೊಂಡು ಹೆಂಡತಿ ಮಕ್ಕಳನ್ನು ಕೂಡಿಸ್ಕೊಂಡು ಆರಾಮಾಗಿ ಲಾಂಗ್ ಡ್ರೈವ್ ಹೋಗೋಣ, ಅಥವಾ ಮನೆಗೊಂದು ಪುಟ್ಟ ಕಾರ್ ಇದ್ದರೆ ಚಂದ ಅಂತ ಕಾರ್ ತೆಗೆದುಕೊಳ್ಳುವಂತಹ ಕನಸು ಏನಾದರೂ ನಿಮಗಿದೆನಾ? ಆ್ಯಬ್ಸಲ್ಯೂಟ್ಲಿ ಫೈನ್, ಕಾರ್ ತಗೊಳ್ಳಿ. ಆದರೆ ನೀವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕಾರ್ ತೆಗೆದುಕೊಳ್ಳಬೇಕಾದ್ರೆ ನಿಮಗೆ ಕಾರಿನ ಮೇಲೆ ಎರಡು ಪರ್ಸೆಂಟ್ ಟ್ಯಾಕ್ಸನ್ನು ಹಾಕ್ತಾಯಿದ್ರು. ಬಟ್ ಈಗ ನೀವೇನಾದರೂ ಕಾರ್ ತಗೊಂಡ್ರೆ, ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ನೀವು ಕಾರನ್ನು ಖರೀದಿಸಿದರೆ ನಿಮಗೆ ನಾಲ್ಕು ಪರ್ಸೆಂಟ್ ಟ್ಯಾಕ್ಸ್ ಅಂತಕ್ಕಂಥದ್ದು ಬೀಳುತ್ತೆ. ಅಂದರೆ ಡಬಲ್. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎರಡು ಪರ್ಸೆಂಟ್ ತೆರಿಗೆಯನ್ನು ಕಟ್ತಾ ಇದ್ರಿ, ಈಗ ನೀವು ನಾಲ್ಕು ಪರ್ಸೆಂಟ್ ತೆರಿಗೆಯನ್ನು ಕಟ್ಟಬೇಕು. Very bad news for tax payers. Tax payers ಥೂ, ಏನು ಟ್ಯಾಕ್ಸ್ ಅಂತ ಹಾಕ್ತಾರೆ ಗುರು. ಮೊನ್ನೆ ಆ ನಿರ್ಮಲಾ ಸೀತಾರಾಮನ್ ಅವರು ಪಾಪ್ಕಾರ್ನ್ ಮೇಲೆ ಟ್ಯಾಕ್ಸ್ ಹಾಕಿದರು. ಪಾಪ್ಕಾರ್ನ್ ತಿನ್ನೋದೇ ಬಿಡೋಣ ಅಂತ ಡಿಸೈಡ್ ಮಾಡಿದ್ವಿ. ಈಗ ಕಾರಿನ ಮೇಲೆ ಟ್ಯಾಕ್ಸ್ ಹಾಕ್ತಿದ್ದಾರೆ. ಏನೂ ಮಾಡೋಕ್ಕಾಗಲ್ಲ. ನಾನು ಆಗಲೇ ಹೇಳಿದ್ನಲ್ಲ, ಬದಲಾವಣೆ ಜಗದ ನಿಯಮ. ಇದು ಎಷ್ಟರ ಮಟ್ಟಿಗೆ ಚೆನ್ನಾಗಿ ಎಕ್ಸಿಕ್ಯೂಟ್ ಆಗುತ್ತೋ ಇಲ್ವೋ ಅನ್ನೋದನ್ನು ಕಾದು ನೋಡಬೇಕು. ಆದರೆ ಕಾರಿನ ಮೇಲಂತೂ ನಾಲ್ಕು ಪರ್ಸೆಂಟ್ ಟ್ಯಾಕ್ಸ್ ಇದೆ. ಯಾಕೆ ನಾಲ್ಕು ಪರ್ಸೆಂಟ್ ಟ್ಯಾಕ್ಸನ್ನು ಹಾಕ್ತಾ ಇದ್ದಾರೆ, ಯಾಕೆ ಡಬಲ್ ಮಾಡಿದ್ದಾರೆ ಅಂತಂದರೆ, increasing of raw materials has been decreased. Raw material increase ಆಗಬೇಕಿತ್ತು, ಅದು ಡಿಕ್ರೀಸ್ ಆಗಿದೆ. ಅಂದರೆ ರಾ ಮೆಟೀರಿಯಲ್ ಸಿಗ್ತಾ ಇಲ್ಲ. ಯಾವಾಗ ಒಂದು ವಸ್ತು ಬಹಳ ಕಡಿಮೆ ಪ್ರಮಾಣದಲ್ಲಿ ಸಿಗ್ತಾ ಹೋಗುತ್ತೋ ಆಗ ಅದರ ಬೆಲೆ ಇನ್ಕ್ರೀಸ್ ಆಗುತ್ತೆ ಮಾರ್ಕೆಟ್ನಲ್ಲಿ. ಹಾಗೆ ರಾ ಮೆಟೀರಿಯಲ್ಸ್ ಅಂದರೆ ಕಾರ್ ಮ್ಯಾನುಫ್ಯಾಕ್ಚರ್ ಮಾಡಲಿಕ್ಕೆ ರಾ ಮೆಟೀರಿಯಲ್ಸ್ ಬೇಕಲ್ಲ, ಆ ರಾ ಮೆಟೀರಿಯಲ್ಸ್ ಈಗ ಬಹಳ ಕಡಿಮೆ ಪ್ರಮಾಣದಲ್ಲಿ ಸಿಗ್ತಾ ಇದೆ, ಅದರ ಬೆಲೆ ಜಾಸ್ತಿ ಆಗಿದೆ. ಆದ್ದರಿಂದ ಟ್ಯಾಕ್ಸನ್ನು ಜಾಸ್ತಿ ಮಾಡ್ತಾ ಇದೆ ಕೇಂದ್ರ ಸರ್ಕಾರ. ಕಾರಿನ ಮೇಲೆ ನಾಲ್ಕು ಪರ್ಸೆಂಟ್ ಟ್ಯಾಕ್ಸ್ ಇದೆ. ಸರಿ, ಆಯಿತು, ಇದು ಬ್ಯಾಡ್ ನ್ಯೂಸ್ ಅಂತಲೇ ಕನ್ಸಿಡರ್ ಮಾಡೋಣ. ನಿಮಗೆ ಇನ್ನೊಂದು ಬಹಳ ಪ್ರಮುಖವಾಗಿರುವಂತಹ ಗುಡ್ ನ್ಯೂಸನ್ನು ಹೇಳ್ತೀನಿ. ಯಾರಿಗೆ ಇದು ಗುಡ್ ನ್ಯೂಸ್ ಅಂತಂದರೆ, ಇದು ರಿಟೈರ್ಡ್ ಆದಂತಹ ಸೀನಿಯರ್ ಸಿಟಿಸನ್ಸ್ಗೆ. ಯಾಕೆ ಅಂತಂದರೆ, ನೀವು ಇಷ್ಟು ದಿನ ನಿಮ್ಮ ಪೆನ್ಷನಿಗೆ ತೆಗೆದುಕೊಳ್ಳೋದಕ್ಕೆ, ನಿಮ್ಮ ಪೆನ್ಷನ್ ತಗೊಳ್ಳೋದಕ್ಕೆ ಆ ಆಫೀಸು, ಈ ಆಫೀಸು, ಆ ಬ್ಯಾಂಕು, ಈ ಬ್ಯಾಂಕು, ಅಲ್ಲಿ ಇಲ್ಲಿ ಅಂತೆಲ್ಲ ತಿರುಗಾಡಿ ನಿಮ್ಮ ಚಪ್ಪಲಿನೇ ಸವಿಸ್ಬಿಟ್ರಿ, ನಿಮ್ಮ ಕಾಲನ್ನೇ ಸವಿಸ್ಬಿಟ್ರಿ. ಆದರೆ ನಿಮಗೆ ಇನ್ನು ಮುಂದೆ ಆ ಚಿಂತೆ ಇಲ್ಲ. ಯಾಕೆಂತಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಹೊಸ ಬದಲಾವಣೆಯ ಪಥವನ್ನು ಕೇಂದ್ರ ಸರ್ಕಾರ ಹಾಕಿಕೊಟ್ಟಿದೆ. ನೀವು ಯಾವುದೇ ಊರಿನ ಯಾವುದೇ ಬ್ಯಾಂಕಿನ ಎ ಟಿ ಎಂ ಖಾತೆಯಲ್ಲಿ ನಿಮ್ಮ ಹಣವನ್ನು, ಪಿ ಎಫ್ ಹಣವನ್ನು, ಪೆನ್ಷನ್ ಹಣವನ್ನು ನೀವು ಪಡೆದುಕೊಳ್ಳಬಹುದು. You have a option without A T M card or cardless. Deposit ಮೆಷಿನ್ನಲ್ಲಿ ನಾವು ಹಣವನ್ನು ಜಮಾ ಮಾಡಲಿಕ್ಕೆ ವಿತೌಟ್ ಕಾರ್ಡು, ವಿತ್ ಕಾರ್ಡು ಅಂತ ಆಪ್ಷನ್ ಇದೆಯಲ್ಲ, ಹಾಗೆ ನಿಮ್ಮ ಹಣವನ್ನು ಪಡೆದುಕೊಳ್ಳೋದಕ್ಕೆ ನೀವು ಯಾವ ಎ ಟಿ ಎಮ್ಮಿನ ಡೆಪಾಸಿಟ್ ಮೆಷಿನ್ನಲ್ಲಾದರೂ ಬೇಕಾದರೂ ಬಳಸ್ಕೋಬಹುದು. ಥ್ರೂ ಎ ಟಿ ಎಮ್ ನಿಮ್ಮ ಪಿಂಚಣಿ ಹಣವನ್ನು ನೀವು ಪಡೆದುಕೊಳ್ಬೋದು. ಯಾವುದೇ ಊರಾಗಿರಲಿ, ಯಾವುದೇ ಶಾಖೆ ಆಗಿರಲಿ, ಯಾವುದೇ ಬ್ಯಾಂಕ್ ಆಗಿರಲಿ, ಯಾವುದೇ ಎ ಟಿ ಎಮ್ಮಲ್ಲಾದರೂ ಕೂಡ ನಿಮ್ಮ ಹಣವನ್ನು ನೀವು ಪಡೆದುಕೊಳ್ಬೋದು. ನೀವು ಮತ್ತೆ ಪದೇ ಪದೇ ಬ್ಯಾಂಕಿಂದ ಬ್ಯಾಂಕಿಗೆ ಅಲ್ಲಿ ಇಲ್ಲಿ ಆಫೀಸು ಈ ಆಫೀಸು, ಅವ್ರ ಮುಂದೆ ಕೈ ಚಾಚು, ಅವ್ರ ಮುಂದೆ ಕೈ ಕಟ್ಟು, ಅವ್ರ ಕಾಲಿಡಿ, ಇವ್ರಿಗೆ ಕೈ ಮುಗಿ, ಇದೆಲ್ಲ ತಲೆ ಬಿಸಿ ಇಲ್ಲ. ಆರಾಮಾಗಿ ನೀವಿದ್ದಲ್ಲೇ ನಿಮ್ಮ ಊರಲ್ಲೇ ನೀವು ನಿಮ್ಮ ಪಿಂಚಣಿಯನ್ನು ಪಡೆದುಕೊಳ್ಳಬಹುದು. ಇನ್ನು ರೈತರಿಗೆ ಸಾಲ ಮಿತಿ ಅಂತಕ್ಕಂಥದ್ದು ಎಕ್ಸ್ಟೆಂಡ್ ಆಗಿದೆ. One more good news, very very important good news. ದೇಶದ ಬೆನ್ನೆಲುಬು ರೈತರು, ರೈತರಿಂದಾನೇ ಈ ದೇಶ ನಡೀತಾ ಇದೆ ಅಂತೆಲ್ಲ ಹೇಳ್ತಾ ಇದ್ರು. ರೈತರಿಗೆ ಸಾಲ ಮನ್ನಾ ಅನ್ನುವಂತಹ ಒಂದು ಕಾನ್ಸೆಪ್ಟನ್ನು ತಗೊಂಬಂದರು, ಸಾಲ ಮನ್ನಾ ಮಾಡ್ತಾ ಇದ್ರು. ಅದು ಒಂದು ಮಟ್ಟಿಗೆ ತಕ್ಕಂತಹ ಒಂದು ಹ್ಯಾಪಿನೆಸ್ಸನ್ನು, ಸಂತೋಷವನ್ನು ರೈತರಲ್ಲಿ ಕ್ರಿಯೇಟ್ ಮಾಡ್ತಾ ಇತ್ತು. ಆದರೆ ರೈತರಿಗೆ ಸಾಲವನ್ನು ಕೊಡುವಂತಹ ನಿಟ್ಟಿನಲ್ಲಿ ಈಗ ಮೋದಿ ಸರ್ಕಾರ ಅಂದರೆ ಕೇಂದ್ರ ಸರ್ಕಾರ ಒಂದು ಸ್ವಲ್ಪ ಇಂಟ್ರೆಸ್ಟನ್ನು ತೋರಿಸಿದೆ. ಇಷ್ಟು ದಿನ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತನಕ ಒಬ್ಬ ರೈತನಿಗೆ ಒಂದು ಪಾಯಿಂಟ್ ಆರು ಲಕ್ಷ ರೂಪಾಯಿ ಮಿತಿಯ ಸಾಲವನ್ನು ಮಂಜೂರು ಮಾಡ್ತಾ ಇತ್ತು ಕೇಂದ್ರ ಸರ್ಕಾರ, ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿ, ಒನ್ ಪಾಯಿಂಟ್ ಸಿಕ್ಸ್ ಲ್ಯಾಕ್ಸ್. ಆದರೆ ಈಗ ಆ ಸಾಲ ಮಿತಿಯನ್ನು ಇನ್ಕ್ರೀಸ್ ಮಾಡಿದೆ, ಅಪ್ ಟು ಟೂ ಲ್ಯಾಕ್ಸ್ ತನಕ ಮಾಡಿದೆ. ಎರಡು ಲಕ್ಷದ ತನಕ ಈಗ ಸಾಲವನ್ನು ಕೇಂದ್ರ ಸರ್ಕಾರ ಒಬ್ಬ ರೈತನಿಗೆ ಕೊಡುತ್ತೆ.
ವೆರಿ ಹ್ಯಾಪಿ ನ್ಯೂಸ್ ಇದು. ಅಂದರೆ ರೈತರಿಗೂ ಕೂಡ ಈ ಹೊಸ ವರ್ಷ ಖುಷಿಯನ್ನು ತಂದುಕೊಡುತ್ತೆ ಅನ್ನೋದರಲ್ಲಿ ಯಾವುದೇ ತರಹದ ಅನುಮಾನಗಳಿಲ್ಲ. ಆದ್ದರಿಂದ ರೈತರು ನೀವು ಅಪ್ ಟು ಎರಡು ಲ್ಯಾಕ್ಸ್ ತನಕ ಸಾಲ ತಗೋಬೋದ್ರಿ. ಎರಡು ಎರಡು ಲಕ್ಷ ತನಕ ಸಾಲ ತಗೊಳ್ಳಿ, ಅದರ ಬಡ್ಡಿ ಗಿಡ್ಡಿ ಏನಿರುತ್ತೆ ಅದರ ಪ್ರೊಸೀಜರ್ ನೋಡಿಕೊಂಡು ನಿಮ್ಮಂದರೆ ನಿಮಗೆ ಸಾಲದ ಮಿತಿ ಅಂತಕ್ಕಂಥದ್ದು ಇನ್ಕ್ರೀಸ್ ಆಗಿದೆ. ಅಂದರೆ ಒಂದು ಲಕ್ಷದ ಅರವತ್ತು ಸಾವಿರ ಇದ್ದದ್ದು ಸಾಲ ಈಗ ಎರಡು ಲಕ್ಷಕ್ಕಾಗಿದೆ. ನಿಮಗೆ ಇನ್ನೂ ಒಂದು ಸಂತೋಷದ ವಿಚಾರ, ಡಿಜಿಟಲ್ ಇಂಡಿಯಾ ಅನ್ನುವಂಥ ಒಂದು ಕಾನ್ಸೆಪ್ಟ್ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಅಂದರೆ ಈಗ ನಾವು ಹಣವನ್ನು ಆಲ್ಮೋಸ್ಟ್ ಯಾರೋ ನಾವು ಕ್ಯಾಶೇ ಮಾಡ್ತಿದ್ದೀವಿ ಅಂತ ಭಾವಿಸ್ತೀನಿ. ಯಾಕಂತಂದರೆ ಒಂದು ಹತ್ತು ರೂಪಾಯಿ ಟೀ ಕುಡಿದ್ರೂ ಇವತ್ತು ನಾವು ಫೋನ್ಪೇ ಮಾಡ್ತಾಯಿದ್ದೀವಿ, ಗೂಗಲ್ ಪೇ ಮಾಡ್ತಾಯಿದ್ದೀವಿ, ಪೇ ಟಿ ಎಮ್ ಮಾಡ್ತಾಯಿದ್ದೀವಿ, ಯು ಪಿ ಐ ಟ್ರಾನ್ಸಾಕ್ಷನ್ಸ್ಗಳನ್ನು ಮಾಡ್ತಾಯಿದ್ದೀವಿ. ಅದಕ್ಕೆ ಇಂಟರ್ನೆಟ್ ಸವಲತ್ತು ಬೇಕೇ ಬೇಕು. ಒಂದು ಸಲ ಇಂಟರ್ನೆಟ್ ಇಶ್ಯೂಯಿಂದ ನಮ್ಮ ಹಣ ಪ್ರೊಸೆಸಿಂಗಲ್ಲಿ ಬಿದ್ದು ಮಧ್ಯೆ ಎಲ್ಲೋ ಸ್ಟ್ರಕ್ ಆಗಿರೋ, ಅಂದರೆ ಮರ್ಚೆಂಟ್ ಹತ್ರ ಸ್ಟ್ರಕ್ ಆಗಿರುವಂತಹ ಒಂದು ಅನುಭವವನ್ನು ಕೂಡ ನಾವು ಫೇಸ್ ಮಾಡಿರ್ತೀವಿ. ಆದರೆ ಇನ್ನು ಮುಂದೆ ಆ ತರಹದ ಯಾವುದೇ ಥರ ಸಂಘಟನೆಗಳಾಗಲ್ಲ. ಒಂದು ಕೀಪ್ಯಾಡ್ ಫೋನ್ ರೀ, ಒಂದು ಸ್ಮಾಲ್ ಕೀಪ್ಯಾಡ್ ಫೋನಲ್ಲೂ ಕೂಡ without internet you can transfer the money. ಆ ತರಹದ ವ್ಯವಸ್ಥೆಯನ್ನು ಎಲ್ಲಿವರೆಗೂ ಅಂತಂದರೆ ಅಪ್ ಟು ಟೆನ್ ತೌಸಂಡ್, ಹತ್ತು ಸಾವಿರ ರೂಪಾಯಿವರೆಗಿನ ಹಣವನ್ನು ನೀವು ಒಂದು ಸಣ್ಣ ಕೀ ಫೋನ್ನಲ್ಲಿ, ಅಂದರೆ ಕೀಪ್ಯಾಡ್ ಫೋನ್ನಲ್ಲಿ ನೀವು ಅದು ವಿತೌಟ್ ಇಂಟರ್ನೆಟ್, ಅಂದರೆ ಇಂಟರ್ನೆಟ್ ಸೌಲಭ್ಯವಿಲ್ಲದೇನೆ ನೀವು ಹಣವನ್ನು ಮತ್ತೊಂದು ಒಂದು ಅಕೌಂಟಿಂದ ಇನ್ನೊಂದು ಅಕೌಂಟಿಗೆ ನೀವು ಟ್ರಾನ್ಸ್ಫರ್ ಮಾಡಬಹುದು. So this are the major step which has taken by Narendra Modi's government. ಇನ್ನು ಅದರ ಜೊತೆಗೆ ಕೊನೆಯದಾಗಿ ಮತ್ತೊಮ್ಮೆ ಬ್ಯಾಡ್ ನ್ಯೂಸ್. ಫಸ್ಟಿಗೆ ಒಂದು ಬ್ಯಾಡ್ ನ್ಯೂಸ್ ಹೇಳಿದೆ, ಕಾರಿನ ಟ್ಯಾಕ್ಸನ್ನು ಇನ್ಕ್ರೀಸ್ ಮಾಡಿದ್ದಾರೆ ಅಂತ. ಹಾಗೆ ಇವತ್ತು ನಮಗೆ ಆಕ್ಸಿಜನ್ ಅಂತ ಇರುವಂತಹ, ಆಕ್ಸಿಜನ್ ಇದ್ದರೂ ಇಲ್ಲ ಅಂತಂದರೂ ಬದುಕ್ಬಿಡ್ತೀವೇನೋ, ಆದರೆ ಆಕ್ಸಿಜನ್ ಅಂತ ಇರುವಂತಹ ಇಂಟರ್ನೆಟ್ ಇಲ್ಲ ಅಂದರೆ ಇವತ್ತು ನಾವು ಬದುಕೋದೇ ಕಷ್ಟ. ಇವತ್ತು ಜಗತ್ತು ನಿಂತಿರೋದೇ ಇಂಟರ್ನೆಟ್ ಮೇಲೆ ಅನ್ನುವಂತಾಗೋಗಿದೆ. ಇಂಟರ್ನೆಟ್ ಇಲ್ಲ ಅಂದರೆ ನಮ್ಮ ಕೈಕಾಲೇ ಆಡಲ್ಲ. ಒಂದು ಸಲ ಮೊಬೈಲ್ ಫೋನಲ್ಲಿ ಡಾಟಾ ಆಫ್ ಆಗಿಬಿಡ್ತು ಅಥವಾ ಒಂದು ವೇಳೆ ಏನಾದರೂ four G signal five G signal ಬರಲಿಲ್ಲ ಅಂದರೆ ವಿಲಿ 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 ಒದ್ದಾಡ್ಬಿಡ್ತೀವಿ. ಅಂತಹ ಇಂಟರ್ನೆಟ್ಟಿನ ಬೆಲೆಯನ್ನು ಕೂಡ ಈ ವರ್ಷದಿಂದ ಏರಿಸುತ್ತಂತೆ ಕೇಂದ್ರ ಸರ್ಕಾರ. ಅದರ ಬೆಲೆ ಕೂಡ ಮುಂದಿನ ದಿನಗಳಲ್ಲಿ ಇನ್ಕ್ರೀಸ್ ಆಗ್ಬೋದು. ಇತ್ತೀಚೆಗಷ್ಟೇ ಜಿಯೋ ಬಹಳ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ ಅಂದ್ಕೊಂಡು ಎಲ್ಲರೂ ಜಿಯೋ ಸಿಮ್ಸ್ಗಳನ್ನು ತೊಗೊಂಡ್ರು. ಜಿಯೋನ ಬಹಳ ಅದ್ಭುತವಾಗಿ ನಮ್ಮ ದೇಶದಲ್ಲಿ ಬೆಳೆಸಿದರು. ಆದರೆ ರೀಸೆಂಟ್ ಮೊನ್ನೆ ಮೊನ್ನೆ ಅಷ್ಟೇ ಜಿಯೋನ ಎಲ್ಲ ಇಂಟರ್ನೆಟ್ ರೇಟ್ಗಳು ಆಗಿರ್ಬೋದು ಅಥವಾ ಎಲ್ಲ ಪ್ಲ್ಯಾನ್ಸ್ಗಳಂತ ಏನಿದೆ ಆ ಪ್ಲ್ಯಾನ್ಸ್ಗಳ ರೇಟ್ಗಳು ಇನ್ಕ್ರೀಸ್ ಆಯಿತು, ಇನ್ ಇನ್ಕ್ರೀಸ್ ಆಗ್ತಾ ಹೋಯಿತು. ಈಗ not only Jio, ಬೇರೆ ಎಲ್ಲ ತರಹದ ಇಂಟರ್ನೆಟ್ ಬೆಲೆಗಳು ಕೂಡ ಇನ್ನು ಮೇಲೆ ಏರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ನಿಮಗೆ ಒಟ್ಟಾರೆ ಐದು ಪ್ರಮುಖ ಅಂಶಗಳ ಪೈಕಿ ಎರಡು ಬ್ಯಾಡ್ ನ್ಯೂಸ್ ಇದೆ, ಮೂರು ಗುಡ್ ನ್ಯೂಸ್ ಇದೆ. ಇದನ್ನು ಹೊಸ ವರ್ಷಕ್ಕೆ ನೀವು ಹೆಂಗೆ ಅಕ್ಸೆಪ್ಟ್ ಮಾಡ್ತೀರಿ ಅನ್ನೋದು ನಿಮಗೆ ಬಿಟ್ಟಿದ್ದು. ಒಟ್ಟಾರೆಯಾಗಿ ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸಮಗ್ರ ನ್ಯೂಸ್, ನೇರ ನುಡಿ. ನಮಸ್ಕಾರ.